ನಾರಾಯಣಾಯ ನಮಃ. ಓಂ ಶ್ರೀ
ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂ ಮಯಾ ದೇವ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ.
ದಯಮಾಡಿ ಏರ್ಲ ಪೋಯೆರೆ ಲಕ್ಕಿ ಡಿಪ್ ಡ್ರಾ ಉಂಡು. ಸೊ ದಯವಿಟ್ಟು ಲಕ್ಕಿ ಡಿಪ್ ಡ್ರಾ ಆಗುವ ತನಕ ತಾವೆಲ್ಲರೂ ಕೂಡ ನಿಲ್ಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದ ವೇದಿಕೆಯಲ್ಲಿ ಇದೀಗ ಯಕ್ಷಧ್ರುವ Patla Satish Shetty ಅವರನ್ನ ನಾವೆಲ್ಲರೂ ಕೂಡ ಅಭಿಮಾನದಿಂದ ಗೌರವಿಸುವಂತ ಹೊತ್ತು. ದಯವಿಟ್ಟು Patla Satish Shetty ಅವರು ಸನ್ಮಾನದ ಪೀಠದಲ್ಲಿ ಆಸೀನರಾಗಬೇಕು. ಇದು ಕಾರಣ ಏನಂತ ಕೇಳಿದ್ರೆ, Patla Satish Shetty ಅವರ ತಿರುಗಾಟದ 25ನೇ ವರ್ಷ.
ಯಕ್ಷಧರ್ಮ ಪಟ್ಲ ಫೌಂಡೇಶನ್ ಟ್ರಸ್ಟ್ ಇವರು ನಮ್ಮ ತೆಂಕುತಿಟ್ಟಿನ ಯಕ್ಷಗಾನದಕ್ಕೆ ಭಾಳ ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದುವರೆಗೆ Yakshagana ರಂಗ ಅಂತಂದರೆ ಅದು ಕೊನೆಯ ಅವಕಾಶ, ಅಂದರೆ ಯಾವುದು ಎಲ್ಲಿಯೂ ಸಲ್ಲದವರು ಇಲ್ಲಿ ಸಲ್ವರಯ್ಯ ಅನ್ನುವಂಥ ಭಾವನೆ ಇತ್ತು. ಮತ್ತು ಈ ಹಿಂದೆ ವಿದ್ವಾಂಸರು ಮತ್ತು ವಿದ್ಯಾವಂತರು ಯಕ್ಷಗಾನದ ಕಡೆಗೆ ಕಣ್ಣಹರಿಸುವುದನ್ನು ಕೂಡ ಅವರು ಇಷ್ಟಪಡ್ತಾ ಇರಲಿಲ್ಲ. ಯಾಕೆಂದರೆ ಅದರಿಂದ ನಮಗೇನು ಆದಾಯ ಇಲ್ಲ, ರಕ್ಷಣೆ ಇಲ್ಲ, ಭವಿಷ್ಯ ಇಲ್ಲ ಅಂತ. ಆದರೆ ಬಡತನ ಮತ್ತು ಅನಿವಾರ್ಯತೆಯಿಂದ Yakshagana ರಂಗಕ್ಕೆ ಬರ್ತಾಯಿದ್ರು. ಆದರೆ ಇವತ್ತು ಯಕ್ಷಗಾನದ ದೃಷ್ಟಿ, ಅವಕಾಶಗಳು ಮತ್ತು ಭವಿಷ್ಯ ಬಹಳ ಬೇರೆಯಾಗಿದೆ. ಇವತ್ತು ಯಕ್ಷಗಾನಕ್ಕೆ ಒಳ್ಳೆಯ ಭವಿಷ್ಯ ಇದೆ. ಕಲಾವಿದರು ಉತ್ತಮ ರೀತಿಯಲ್ಲಿ ತಮ್ಮ ಬದುಕನ್ನು ಬದುಕ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಅಯ್ಯೋ ಅಂತ ಇದ್ದವರು ಈಗ ತಾವು ತುಂಬ ಹಾಯಾಗಿದ್ದೇವೆ ಅನ್ನುವಂಥ ಭಾವನೆ ಬಂದಿದೆ. ಇದಕ್ಕೆಲ್ಲ ಕಾರಣ ಅಂತಂದರೆ ಪಟ್ಲ ಫೌಂಡೇಶನ್ ಅವರು ಮಾಡ್ತಕ್ಕಂಥ ಪ್ರಯತ್ನಗಳು. ಇವರಿಲ್ಲಿ ಕಲಾವಿದರಿಗೆ ಇನ್ಶೂರೆನ್ಸ್ ಮಾಡೋದು, ಅವರಿಗೆ ಪ್ರೋತ್ಸಾಹ ಕೊಡೋದು ಮತ್ತು ಅಪಘಾತವಾದಲ್ಲಿ ಅದಕ್ಕೆ ಸೂಕ್ತ ಪರಿಹಾರ ಕೊಡೋದು ಮುಂತಾದ ಕಾರ್ಯವನ್ನು ಮಾಡಿ ಪ್ರದರ್ಶನಗಳು ಕೂಡ ಏರ್ಪಡಿಸಿ ಪ್ರೇರಣೆ ಕೊಡ್ತಾ ಇದ್ದಾರೆ. ಇದರಿಂದಾಗಿ ಮೇಳದಲ್ಲಿ ಕೂಡ ಮೇಳದ ಯಜಮಾನರುಗಳ ದೃಷ್ಟಿ ಬದಲಾಗಿದೆ. ಮೇಳದ ಯಜಮಾನರುಗಳು ಕೂಡ ತಮ್ಮ ದೃಷ್ಟಿಯನ್ನು ಬದಲಾಯಿಸಿಕೊಂಡು ತಮ್ಮ ತಮ್ಮ ಮೇಳಗಳಲ್ಲಿ ಕೂಡ ಅನೇಕ ರೀತಿಯ ವಿಶೇಷ ಸವಲತ್ತುಗಳನ್ನು ಒದಗಿಸ್ತಾ ಇದ್ದಾರೆ. ಇದೆಲ್ಲ ಕಾರಣಕ್ಕಾಗಿ ನಾನು ನಮ್ಮ ಪಟ್ಲ ಇವರನ್ನು ಸತೀಶ್ ಶೆಟ್ಟರನ್ನು ವಿಶೇಷವಾಗಿ ಅಭಿನಂದಿಸ್ತೇನೆ. ಮತ್ತು ಬಹಳ ವಿಶೇಷವಾಗಿ ಎಲ್ಲ ಕಡೆ ಕೂಡ ಪಟ್ಲ ಸತೀಶ್ ಶೆಟ್ಟರ ಹೆಸರು, ಅದರ ಜೊತೆಗೆ ಈ ಮಾದರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋರನ್ನು ಅಭಿನಂದಿಸಿ, ಮುಂದಿನ ದಿನಗಳಲ್ಲಿ ಕೂಡ ಈ ಯಕ್ಷಧ್ರಮ ಪಟ್ಲ ಸಂಭ್ರಮದ ಜೊತೆಗೆ Yakshagana ದ ಸೇವೆ ಅವಿರತವಾಗಿ ನಡೆಯಲಿ. ಮುಂದಿನ ದಿನಗಳಲ್ಲಿ Yakshagana ಅನ್ನೋದು ಆಪ್ಯಾಯಮಾನವಾಗಿ ಎಲ್ಲರ ಹಿತದೃಷ್ಟಿಯಿಂದ ಆಪ್ಯಾಯಮಾನವಾಗಿ ಬೆಳೀಲಿ ಅಂತೇಳಿ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸ್ತೇನೆ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ರೀತಿಯಲ್ಲಿ ಇನ್ನು ಮುಂದೆ ಮುಂದೆ ನಡಿಬೇಕು. ಯಾಕಂದರೆ ಪಟ್ಲ ಭಾಗವತಿಗೆಯಲ್ಲಿ ನನ್ನ ಶಿಷ್ಯನೇ, ಮೊದಲೇ ನನ್ನೊಂದಿಗೆ ತಿರುಗಾಟ ಮಾಡಿ ಹೆಸರು ಪಡೆದಿದ್ದಾನೆ. ಆದ್ದರಿಂದ ಇದು ಮೂಡಬಿದಿರೆಯಲ್ಲಿ ಆಗುವ ಈ ವಾರ್ಷಿಕೋತ್ಸವವು ಬಹಳ ವಿಜೃಂಭಣೆಯಿಂದ.
Dhruva Patla foundation registered Mangaluru. Patla Satish ಶೆಟ್ನ ಭಾಗವತೆರ್ ಮೇರ್ನ ಒಂಜಿ ಮುತಾಲಿಕೇಡು ಮಸ್ತ್ ಎಡೆಡ್ಡೆ ಬೇಲೆ ಮಂತೊಂದುಂಡು. ಅಶಕ್ತ ಕಲಾವಿದರಿಗೆ ಸಾಕಾರ ಮಂತೊಂದುಲ್ಲೇರು. ಎತೋ ಜನ ಬಡವರಿಗೆ ಇಲ್ಲು ಕಟ್ಟು ಕೊರೊಂದುಲ್ಲೇರು. ಮಾನವನ ಸೇವೆನೆ ಮನುಕುಲದ ಸೇವೆನೆ ಮಾಧವನ ಸೇವೆ ಪನ್ಪಿನ ಧ್ಯೇಯ ಉದ್ದೇಶ ಒಂದು ಈ ಪಟ್ಲ ಫೌಂಡೇಶನ್ ದುಂಪು ಒಂದುಂಡು. ನನಾತಿ ಒಂಜಿ ಈ ಸಂಘಟನೆ ಹಿಡ್ದು ಎಡ್ಡೆ ಬೇಲೆ ಆವಡು, ಈ ಸಂಘಟನೆದ ಈ ಬೇಲೆ ಜನಮಾನಸಗು ಮುಟ್ಟಡು, ಬಡವರಿಗೆ ಒಂಜಿ ಆಶ್ರಯ ಕೊರ್ಪಿನಂಚಿತ್ತಿನ ಒಂಜಿ ತಾನ ಆವಡು ಪಂಡದು ಕಲಾವಿದರಿಗೆ ಕಲಾವಿದರನ ಬೇನೆಗ್ ಒಂಜಿ ಸ್ಪಂದನ ಮಲ್ಪುನಂಚಿತ್ತಿನ ಒಂಜಿ ಎಡ್ಡೆ ಸಂಸ್ಥೆ ಆವಡು. ಸಮಾಜ ಮಂದಿರ ನಡಪುನಂಚಿತ್ತಿನ ಪೂರಾ ಕಾರ್ಯಕ್ರಮಗಳ ನಿಗಲ್ನ ಸಹಕಾರ ಇತ್ತದು ಯಾ ನಮ್ಮಂಚಿತ್ತಿನ ಮೂಕಾಂಬಿಕೆ ಈ ಕಾರ್ಯಕ್ರಮ ಎಡ್ಡೆ ಮನ್ಪಾಡು, ನಾತು ಜನಕ್ಲೆಗ್ ಎಡ್ಡೆ ಒಂಜಿ ಉಪಕಾರ ಆಪಿನಂಚಿತ್ತಿನ ಬೇಲೆ ಆವಡು ಪಂಡದ ದೇವರ ಪ್ರಾರ್ಥನೆ.
ಒಂಜಿ ಏಪಲ ಸಹಾಯ ಮಲ್ಪುನಂಚಿನ ಒಂಜಿ ಸಂಸ್ಥೆ ಅಂದ್ ಪಂಡ ಅವು ಯಕ್ಷಧ್ರುವ ಪಟ್ಲ ಫೌಂಡೇಶನ್. ನಮ್ಮ ಯಕ್ಷಧ್ರುವ ಸತೀಶ್ ಪಟ್ಲ ಏತೋ ಮಸ್ತ್ ಕಲಾವಿದರಿಗೆ ಪಟ್ಲ ಫೌಂಡೇಶನ್ the ಲೆಕ್ಕಡು ಸಹಾಯ ಆತಂಡು. ಇಲ್ಲದ ಆಸರೆ ಜನಕ್ಲೆಗ್ ಇಲ್ಲು ಕೊರ್ಪುನಂಚಿನ ವೈದ್ಯಕೀಯ ಚಿಕಿತ್ಸೆ, ಶೈಕ್ಷಣಿಕ ಸಹಾಯ ಇಂಚಿನ ಮಾಮಲ್ಲ ಕಜ್ಜೋನು ಬೆನೊಂದುಪ್ಪುನ ನಮ್ಮ ಸತೀಶ್ ಅಣ್ಣನ ಒಂಜಿ ಏಪಲ ಸಹಾಯ ಮಲ್ಪುನಂಚಿನ ಒಂಜಿ ಸಂಸ್ಥೆ.
ಪಟ್ಲ ಫೌಂಡೇಶನ್ ನೆತ್ತ ಗೌರವ ಅಧ್ಯಕ್ಷರಾಯಿನಂಚಿನ ಕನ್ಯಾನ ಸದಾಶಿವ ಶೆಟ್ಟರ್ನ ಗುತ್ತದ ಗುರ್ಕಾರ್ ಮೇಡೆ ಪಟ್ಲ ಸತೀಶ್ ಶೆಟ್ಟರ್ನ ನಮೂನೆ ನಮೂನೆದ ಯೋಜನೆಲೆಡೆ ಊರು ಪರ ಊರುಡು ಪುಗರ್ತೆ ಪಡೆಯಿನಂಚಿನ ಒಂಜಿ ಸಂಸ್ಥೆ ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್. ಮಾತೆರ್ನೆಲ ಪೆರ್ಮೆದ ಸತೀಶ್ ಅಣ್ಣಗ್ ಬೆರಿತಾಂಗ್ ಉಂತುದು ನಮ್ಮ ಪಾಲುದಾರರಾಕ. ನಮಸ್ಕಾರ.
ನಮ್ಮ ಬದುಕದ ಭವ್ಯ ಭವಿಷ್ಯನು ಕಟದು ಕೊರ್ಪುನಾರು ಭಗವಂತೆ. ಆಂಡ ಭಗವಂತನ ಒರುತ ಒಂಜಿ ಪ್ರತಿನಿಧಿ ನಮ್ಮ ಕಲಾವಿದೆ ಆದ ಪುಟ್ಟದೇರು. ನಮ್ಮ ಭಾಗ್ಯ ಅವು ಏರಂದು ಕೇಂಡ ಪಟ್ಲ ಗುತ್ತು ಸತೀಶ್ ಶೆಟ್ರ್. ಬಡ ಕುಟುಂಬ ಕಲಾವಿದರ್ನ ಬಡ ಕುಟುಂಬ ಇತ್ತಂಡ ಬಡಿದಿ ಜೋಕುಲ್ನ ಜೀವನಗೂ ಆಧಾರಗೂ ಏರ್ಲಾ ಇಜ್ಜಿ ಪಣ್ಪುನ ಪರಿಸ್ಥಿತಿ ಇತ್ತಂಡ ಆ ಸಂದರ್ಭಡು ಪಟ್ಲ ಫೌಂಡೇಶನ್ಗೆ ಅರ್ಜಿ ಕೊರಿಯನ್ನಂಡ ಹೃದಯವಂತ ಪಟ್ಲ ಫೌಂಡೇಶನ್ ನಿಖಲಿಗೆ ಬೆರಿತಾಂಗು ಕೊರ್ಪುಂಡು. ಆರ್ನೊಟ್ಟಿಗೆ ಪುನಃ ಬಲಿಷ್ಠವಾಯಿನಂచెತ್ತಿನ ಹೃದಯವಂತ ಪಟ್ಲ ಫೌಂಡೇಶನ್ದ ತಂಡ ಉಂಡು. ಆರ್ನ ಮಿತ್ತು ಮಮತೆ ದೀದು ಬೋರ್ತಿನಾಥ ಸಮಾಜ ಸೇವೆಗೆ ಕೊಡುಗೆ ಕೊರ್ಪುನಂచెತ್ತಿನ ಆ ಹೃದಯವಂತ ಕೊಡುಗೈ ದಾನಿಲೆಗಲ ಪಟ್ಲ ಸತೀಶ್ ಅಣ್ಣಗಲ ಯಾನ ತರತಗ್ಗಾದು ತುಳುನಾಡದ ಮಾತ ದೈವಾರಾಧನ ಕಲಾವಿದರ ಮಾತ್ರತ್ತು ಮಾತ ಕಲಾವಿದರನ ಪರವಾದ ಯಾನ ಮಲ್ಲ ಸೊಲ್ಮೇಲಿನ ಸಂದಾಯ್ತ ಮಲ್ತೊಂಡ್ಬೆ. ಸೂರ್ಯಚಂದ್ರಾದಿ ಕಾಲವರೆ ಮೊಟ್ಟೊಗಲ ಪಟ್ಲ ಫೌಂಡೇಶನ್ ಬೆಳಗೊಡು. ಐತೊಟ್ಟಿಗೆ ತುಳುನಾಡದ ದೈವ ದೇವರು ಪಟ್ಲ ಫೌಂಡೇಶನ್ದ ಗುರುಕಾರಗ ಮಾತ್ರ ಬೆನ್ಪುನ ಮಾತೆರೆಗಲ ಕೊಡುಗೆ ಕೊರ್ಪುನ ಮಾತೆರೆಗಲ ಪರಿಪೂರ್ಣವಾದ ಆರೋಗ್ಯ ನೆಮ್ಮದಿಯೊಟ್ಟಿಗೆ ಕಾಪುಡು ಪಂಡದು ಯಾನ್ ನಟ್ಟೊನ್ಬೆ. ಈ ಕಾರ್ಯಕ್ರಮಕ್ಕೆ ಎಡ್ಡೆ ಪುನ ಬಯಕುವೆ ನಿಕ್ಲೆಗೆ ಮಾತೆರೆಗಲ ಎಡ್ಡೆ ಆವಡು.
ನಾನು ನಿಮ್ಮ ಪ್ರೀತಿಯ Patla Satish Shetty, Yakshadhruva Patla foundation trust registered Mangaluru. ಇದರ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿರಬಹುದು. ಬೇರೆ ಬೇರೆ ಸುಮಾರು 38 ಘಟಕಗಳನ್ನು ಹೊಂದಿ ನಮ್ಮ Yakshagana ಕಲಾವಿದರು ಅಥವಾ ಕರಾವಳಿಯ ಸಾಧಾರಣವಾಗಿ ಎಲ್ಲ ಕಲಾವಿದರಿಗೂ ಕೂಡ ಸಂಪರ್ಕ ಮಾಡಿ ಅವರ ಕಷ್ಟಗಳಿಗೆ ಸ್ಪಂದಿಸುವಂತಹ ಒಂದು ಫೌಂಡೇಶನ್ 2015ರಲ್ಲಿ ಪ್ರಾರಂಭ ಆಗಿದೆ. Yakshagana ಕಲಾವಿದರು, ನಾಟಕ ಕಲಾವಿದರು, ಆಮೇಲೆ ದೈವಾರಾಧನೆಯ ಕಲಾವಿದರು, ಇನ್ನಿತರ ಬೇರೆ ಬೇರೆ ಕಲಾವಿದರಿಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇಷ್ಟರವರೆಗೆ ತುಂಬಾ ಸುಮಾರು 11 ಕೋಟಿ ರೂಪಾಯಿಯವರೆಗೆ ಸ್ಪಂದಿಸಿದಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಅವರ ಚಿಕಿತ್ಸಾ ವೆಚ್ಚ ಇರ್ಬೋದು, ಅವರ ಕೌಟುಂಬಿಕ ವೆಚ್ಚ ಇರ್ಬೋದು, ಗೃಹ ನಿರ್ಮಾಣ, ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನ ಹಾಗೂ ಇನ್ನಿತರ ಅನೇಕ ಕಾರ್ಯಕ್ರಮಗಳ ರೂಪದಲ್ಲಿ ಅವರಿಗೆ ಆಕ್ಸಿಡೆಂಟ್ ಆದರೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ಗೆ, ಬೇರೆ ಬೇರೆ ಅಶಕ್ತತೆಗೆ ನಾವು ಸಹಕಾರ ನೀಡಿದ್ದೇವೆ. ಇತ್ತೀಚೆಗೆ ಕೈಗೊಂಡಂತಹ ಒಂದು ದೊಡ್ಡ ಒಂದು ಹಂತ ನಮ್ದು ಯಕ್ಷ ಶಿಕ್ಷಣ ಎಂಬುದಾಗಿ. ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 40 ಶಾಲೆಗಳಲ್ಲಿ ಸುಮಾರು 4,500 ವಿದ್ಯಾರ್ಥಿಗಳು ಫ್ರೀಯಾಗಿ ಯಕ್ಷ ಶಿಕ್ಷಣದ ತರಬೇತಿಯನ್ನು ಪಡೆಯುತ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಸಹಕಾರ ನೀಡಿದ್ದೇವೆ. ನಿಮ್ಮೆಲ್ಲರ ಸಹಾಯ ಸಹಕಾರ ತುಂಬು ಮನಸ್ಸಿನಿಂದ ಬೇಕು. ಫೌಂಡೇಶನ್ ಒಂದು ತಾವುಗಳು ಕೂಡ ಭಾಗಿಗಳಾಗಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ದುಬೈದ ಅಭ್ಯಾಸ ಕೇಂದ್ರ 10 ವರ್ಷ ತಿರುಗಾಟದ 25ನೇ ವರ್ಷದ ಒಂದು ಸಂದರ್ಭ ನಾವು ಮಾತ್ರವಲ್ಲ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ Patla Satish Shetty ಅವರನ್ನ ನಾವೆಲ್ಲರೂ ಕೂಡ ತುಂಬಾ ಅಭಿಮಾನದಿಂದ ಗೌರವಿಸಬೇಕು. ಬಹುಶಃ ನಾನು ಒಂದು ಕವನದ ಮೂಲಕ ಹೇಳಬೇಕು. ದೇವರಲ್ಲಿ ಬೇಡಿದೆನು ವರವ, ದೇವರಲ್ಲಿ ಬೇಡಿದೆನು ವರವ, ಭಗವಂತ ನೀಡಿದನು ಸ್ವರವ. ಬಹುಶಃ ಒಂದು ಸ್ವರವನ್ನ ವರವಾಗಿ ಅವರಿಗೆ ಭಗವಂತ ಕೊಟ್ಟಿದ್ದಾನೆ. ಆ ಒಂದು ಸ್ವರದ ಮೂಲಕ 25 ವರ್ಷಗಳ ಯಶಸ್ವಿ ತಿರುಗಾಟ ಮಾಡಿದ ಪಟ್ಲ ಅವರು ಕೇವಲ ಪಟ್ಲ ಅವರು ತಮಗೋಸ್ಕರ ಬದುಕಿಲ್ಲ, ಇವತ್ತು ಕಲಾವಿದರಿಗೋಸ್ಕರ ಬದುಕಿದ ಒಂದು ಜೀವ ನಮ್ಮ Yakshagana ಕ್ಷೇತ್ರದಲ್ಲಿ. ಹಾಗಾಗಿ ಅವರನ್ನ ಕಲಾವಿದರ ಪಾಲಿನ ಕಾಮಧೇನು ಅಂತ ನಾವೆಲ್ಲರೂ ಕೂಡ ಕರೀತಾ ಇದ್ದೇವೆ. ಬಂಧುಗಳೇ, ಕಲಾವಿದರ ಅಂತರಂಗವನ್ನು ಅರಿತು ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಆಶ್ರಯದಾತರೆಂದೆನಿಸಿ ರೂಪಿಸಿದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ಗೆ ದಶಮಾನೋತ್ಸವದ ಸಂಭ್ರಮ. ದಶ ದಿಕ್ಕುಗಳಿಗೆ ಪಸರಿಸಿದ ತಮ್ಮ ಸಮಾಜಮುಖಿ ಕೈಂಕರ್ಯದ ಕೂಸು ಶತಸಿಂಧುಗಳಾಗಿ ಹೊಮ್ಮುತ್ತಾ ಇದೆ. Yakshagana ಕಲಾಸೌಧದ ಕನಕ ಕಲಶವಾಗಿ, ಕಲೆ ಮತ್ತು ಕಲಾವಿದರ ಕಾಮಧೇನುವಾಗಿ, ಅಕ್ಷರದ ಜೊತೆಗೆ ಯಕ್ಷ ಶಿಕ್ಷಣದ ಮೂಲಕ ಯುವ ಕಲಾವಿದರನ್ನ ಯಕ್ಷರಂಗದತ್ತ ಆಕರ್ಷಿತರನ್ನಾಗಿಸಿದ ಯಕ್ಷ ಸಿಂಧುವಾಗಿ, ಭ್ರಮರಾಂಬೆಯ ಸೇವಾ ಫಲವಾಗಿ ಮಾಂಬಾಡಿ, ಬಲಿಪ, ಕುರಿಯ, ಶಿಮಂತೂರು, ಮೂರ್ಜರೆ ಮೊದಲಾದ ಘನ ವಿದ್ವಾಂಸರ ಗರಡಿಯಲ್ಲಿ ಪಳಗಿ ಯಕ್ಷಯಾನದ ರಜತ ಪರ್ವದಲ್ಲಿ ಸಾಗುತ್ತಿರುವ ಆರಾಧ್ಯ ಮೂರ್ತಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ವಿಶೇಷದಿಂದ ಪಾವಂಜೆ ಮೇಳವನ್ನ 5 ವರ್ಷಗಳ ಕಾಲ ಯಶಸ್ವಿಯಾಗಿ ಮುನ್ನಡೆಸ್ತಾ ಇರುವ ಸಂಚಾಲಕರಾಗಿ ಪಟ್ಲಗುತ್ತಿನ ಹೆಸರನ್ನ ಉತ್ತುಂಗ ಶಿಖರಕ್ಕೇರಿಸಿದ ಧೀಮಂತ ಕಲಾವಿದನಿಗೆ ನಾವು ಆರಾಧಿಸುವ ಕಲಾ ವಿಘ್ನೇಶ್ವರ, ಯಕ್ಷಮಾತೆ ಕಟೀಲೇಶ್ವರಿ, ಹಾಗೆ ಎಲ್ಲ ದೈವ ದೇವರುಗಳು ಅನುಗ್ರಹಿಸಲಿ ಅಂತ ನಾವು ಈ ಸಂದರ್ಭದಲ್ಲಿ ಅವರಿಗೆ ಪ್ರಾರ್ಥನೆಯನ್ನ ಮಾಡ್ತಾ, ಮೊದಲೇ ಒಂದು ವಿಚಾರ, ಇಲ್ಲಿ ನಮ್ಮ Yakshagana ಅಭ್ಯಾಸ ಕೇಂದ್ರ UAE ಯಕ್ಷ ಶಿಕ್ಷಣವನ್ನು ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ Patla Satish Shetty ಅವರ ಯಕ್ಷ ಶಿಕ್ಷಣದ ಬಗ್ಗೆ ನಾನು ಒಂದು ಮಾತನ್ನು ಹೇಳಬೇಕು. ಪಟ್ಲ ಅವರ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮೂಲಕ 87 ಸರ್ಕಾರಿ ಶಾಲೆಗಳಲ್ಲಿ 9500 ವಿದ್ಯಾರ್ಥಿಗಳಿಗೆ 48 ಮಂದಿ ಯಕ್ಷ ಗುರುಗಳ ಮೂಲಕ ಉಚಿತ Yakshagana ತರಬೇತಿ ಹಾಗೂ ಸುಮಾರು 650 ವಿದ್ಯಾರ್ಥಿಗಳಿಗೆ ವಿವಿಧ ಘಟಕಗಳ ವತಿಯಿಂದ Yakshagana ತರಬೇತಿಯನ್ನು ಕೊಡುವ ಮೂಲಕ ಯಕ್ಷ ಶಿಕ್ಷಣದಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಯಕ್ಷಧ್ರುವ ವಿದ್ಯಾರ್ಥಿ ಸಮ್ಮಿಲನದ ಮೂಲಕ ಆಳ್ವಾಸ ಶಿಕ್ಷಣ ಸಂಸ್ಥೆಯ ಸಹಯೋಗದೊಂದಿಗೆ 3500 ವಿದ್ಯಾರ್ಥಿಗಳಿಗೆ Yakshagana ಕಲೆಯ ಬೇರೆ ಬೇರೆ ಆಯಾಮದ ಸ್ಪರ್ಧೆ, ಇದರಲ್ಲಿ 1700 ವಿದ್ಯಾರ್ಥಿಗಳು ವೇಷಭೂಷಣದೊಂದಿಗೆ ಒಂದೇ ದಿನ ರಂಗ ಪ್ರವೇಶವನ್ನು ಮಾಡಿರುವಂತದ್ದು ಯಕ್ಷಗಾನದಲ್ಲೇ ಒಂದು ದಾಖಲೆ. ಹಾಗಾಗಿ ಇಲ್ಲಿ ಮಕ್ಕಳಿಗೆ ಯಾವ ರೀತಿ ಯಕ್ಷ ಶಿಕ್ಷಣವನ್ನ ಕೊಡ್ತಾ ಇದೆ, ಆ ರೀತಿಯಲ್ಲಿ ಇಡೀ ನಮ್ಮ ಯಕ್ಷಗಾನವನ್ನ ಮಕ್ಕಳಿಗೆ ಕೊಡುವಂತ ಒಂದು ದೊಡ್ಡ ಕಾರ್ಯವನ್ನ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮಾಡ್ತಾ ಇದ್ದಾರೆ. ಯಕ್ಷಾಶ್ರಯ ಯೋಜನೆಯ ಅಡಿಯಲ್ಲಿ 73 ಜನರಿಗೆ ಮನೆ ಕಟ್ಟಿಕೊಡುವಂತಹ ಕೆಲಸ, 40 ಮಂದಿಗೆ ಈಗಾಗಲೇ ಮನೆ ನಿರ್ಮಿಸಿ ಆಗಿದೆ ಅಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ, ಭಾವಿಸ್ತೇವೆ. ಹಾಗಾಗಿ Yakshagana ಅಭ್ಯಾಸ ಕೇಂದ್ರದ ದಶಮಾನೋತ್ಸವದ ಈ ಒಂದು ವೇದಿಕೆಯಲ್ಲಿ ಮತ್ತೊಮ್ಮೆ ಕಲಾವಿದರಾಗಿ, ಕಲಾವಿದರ ಪಾಲಿನ ಕಾಮಧೇನುವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರುವ ಪಟ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.